ಅದ್ಧೂರಿಯಾದ ಸ್ಕ್ರಿಪ್ಟ್ ಅವ್ರ ಜೀವನದಲ್ಲಿ ಸಿಕ್ಬಿಡ್ತು, ಗಂಧದ ಗುಡಿ. ಅದೃಷ್ಟ, ನಮ್ಮ ಗುರುಗಳದ ಅದೃಷ್ಟ. ಗಂಧದ ಗುಡಿ ಅಣ್ಣ ಅವ್ರ ಪಿಕ್ಚರ್ ಅದು. I think ನೂರೈವತ್ತನೇ ಪಿಕ್ಚರಾ, ನೂರೈವತ್ತನೇ ಪಿಕ್ಚರ್, ಹಾಡುಗಳು ಸೂಪರ್ ಹಿಟ್ಟು, ಅಣ್ಣ ಅವ್ರ ಆ್ಯಕ್ಟಿಂಗು. ಪ್ಲಸ್ ಅದರಲ್ಲಿ ಎಷ್ಟು ಏನೇ ಮಾಡಿದ್ರು ಕೂಡ ನಾವು ಅಲ್ಲಿ ಆ ಚಿತ್ರ ಗಂಧದ ಗುಡಿ ಆಗಿದೆ ಅಂದರೆ ಹೇಳಿದ್ರೆ ನಾವು ಅವ್ರನ್ನ ಇವ್ರನ್ನ ಹೊಗಳೋದು ಬದಲು ನಾವು ನಿಜವಾಗ್ಲೂ ಹೊಗಳಬೇಕಾದ ವ್ಯಕ್ತಿಗೆ ಯಾರನ್ನ ಅಂದರೆ ಎಂ ಪಿ ಶಂಕರ್ನ. ಸುಮ್ಮನೆ ನಾವು ಅಲ್ಲ, ರಾಜ್ಕುಮಾರ್ ದೊಡ್ಡ ಆ್ಯಕ್ಟರ್, ಅದ್ರ ಬಗ್ಗೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಗಂಧದ ಗುಡಿ ಅಂದರೆ ಪ್ರಾ ಪ್ರಾ ಕಾಡಲ್ಲಿರೋ ಪ್ರಾಣಿಗಳೆಲ್ಲ ತೋರಿಸ್ಬೇಕು. ಮನುಷ್ಯ ಆ ಕಾಡಲ್ಲಿರೋ ಪ್ರಾಣಿಗಳೆಲ್ಲ ತೋರಿಸಿದ್ದಾರೆ ಅವರು. ಎಲ್ಲನೂ ಕೂಡ ಝೂ ಗಾರ್ಡನ್ ಪರ್ಮಿಷನ್ ತೊಗೊಂಡು ಝೂ ಗಾರ್ಡನಿಂದ ಪ್ರಾಣಿಗಳು ತಂದು ಅದರಲ್ಲಿ ಶೂಟಿಂಗ್ ಮಾಡಿಸಿದ್ದಾರೆ ಅವರು. ಎಂ ಪಿ ಶಂಕರ್ ಒಬ್ಬರನ್ನೇ ಈ ಥರ ಮಾಡ್ತಾ ಇದ್ದದ್ದು. ನಂತರ ಅಬ್ಬಯ್ಯ ನಾಯ್ಡು ಅವರು ಕೂಡ ಕೊಂಚ ಬಂದರು. ಇವರು ಆ ಚಿತ್ರದಲ್ಲಿ ನೀವು ನೋಡ್ಬೋದು, ಭಾಳ ಪ್ರಾಣಿಗಳನ್ನ ಝೂ ಗಾರ್ಡನಿಂದ ತಂದು ಆ ಥರ ಚಿತ್ರ ಮಾಡ ಯಾರು ಮಾಡ್ತಾರೆ ಈ ಥರ? ಯಾರಿಗೆ ಈ ಧೈರ್ಯ ಇರುತ್ತೆ? ಈ ಚಿತ್ರ ಚೆನ್ನಾಗಿ ಬರಬೇಕು, ಇದಿದ್ದು ಮೂಡ್ ಬರಬೇಕು ಅನ್ನೋದಕ್ಕೋಸ್ಕರ ಆಸೆ ಇದ್ರೇ ಆಗೋದು. ಅವರು ಅವ್ರಿಗೆ ಇದು ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಏನು ಬೇಕಾದ್ರೂ ಮಾಡ್ತಾರೆ, ಎಷ್ಟು ಬೇಕಾದ್ರೂ ಖರ್ಚು ಮಾಡ್ತಾರೆ ಎಂ ಪಿ ಶಂಕರ್. ಅದರಿಂದನೇ ಅವರು ಅಷ್ಟು ಫೆಸಿಲಿಟೀಸ್ ಕೊಟ್ಟಿದ್ದರಿಂದನೇ ಗಂಧದ ಗುಡಿ ಎಲ್ರಿಗೂ ಒಂದು ಗಂಧ ತೆಗೆದು ಕೊಡ್ತು. ಅಣ್ಣವ್ರಿಗೂ ಸಕ್ಸಸ್ಫುಲ್ ಆಯಿತು, ವಿಜಯ ರೆಡ್ಡಿ ಅವ್ರಿಗೆ ಎಲ್ಲೋ ಕರ್ಕೊಂಡು ಹೊಟ್ಟೋಯ್ತು, ಕೊನೆಗೆ ರೆಡ್ಡಿ ಹೋಗಿ ವಿಜಯ ಆಗೋಯ್ತು. ಸೊ ಇವಿ ಇವೆಲ್ಲ ವಿಜಯ ತಂದು ಕೊಡ್ತು ಅವ್ರಿಗೆ. ಆಮೇಲೆ ಮೇಲಿಂದ ಮೇಲೆ ಒಳ್ಳೊಳ್ಳೆ ಪಿಕ್ಚರ್ಗಳು ಸಿಕ್ತು ಅವ್ರಿಗೆ. ಅಬ್ಬಯ್ಯ ನಾಯ್ಡು ಅವ್ರದ್ದು, ಅಬ್ಬಯ್ಯ ನಾಯ್ಡು ಅವ್ರ ಪಿಕ್ಚರ್ Shankarnag ಮಂಜುಳಾ ಒಂದು ನಾಯಿ, ಅದು ಸೂಪರ್ ಹಿಟ್ ಆಗೋಯ್ತು. ಅದನ್ನು ಹಿಂದಿಲಿ ಮಾಡಿದ್ರು, ಅದು ಡೈರೆಕ್ಟ್ರು ನಮ್ಮ ಗುರುಗಳೇ ಮಾಡಿದ್ರು, ಅಲ್ಲೂ ಒಂದು ಮಾಡಿದ್ರು. ಬೊಕ್ವಾಡಿಯಾ ಬ್ರದರ್ಸ್ ಅಂತ ಅವ್ರು ದೊಡ್ಡ ಆಗಿನ ಕಾಲದಲ್ಲೇ ಪ್ರೊಡ್ಯೂಸರ್ ಹಿಂದಿಯವರು, ಅವ್ರು ಇನ್ನೆರಡು ಪಿಕ್ಚರ್ ಕೊಟ್ಟರು. ಸತತ ಸತತವಾಗಿ ಅವ್ರಿಗೆ ರಾಜ್ಕುಮಾರ್ ಪಿಕ್ಚರ್ಗಳು ಬಂತು. ಮಯೂರ ಬಂತು, ಮಯೂರಕ್ಕೆ ಒಂದು ಫಸ್ಟ್ ಕ್ಲಾಸ್, ಇವತ್ತಿಗೂ ಮಯೂರ ಮಯೂರನೇ. ಆಮೇಲೆ ಇದು ಬಂತು ಸನಾದಿ ಅಪ್ಪಣ್ಣ, ಶ್ರೀನಿವಾಸ್ ಕಲ್ಯಾಣ. ಸನಾದಿ ಅಪ್ಪಣ್ಣ ಮಾತಾಡೋಗಿಲ್ಲ. Great dancer Jayaprada and Bismillah Khan Shehnai, ಆಮೇಲೆ ಸಂಗೀತ ಎಲ್ಲ ಅಚ್ಚುಕಟ್ಟು. ಆಮೇಲೆ ಮಯೂರ ಆಯಿತು. ಸೊ ಈ ಥರ ನಮ್ಮ ಗುರುಗಳಿಗೆ ಅಷ್ಟೊಂದು ಅಷ್ಟೊಂದು ಸಕ್ಸಸ್ಫುಲ್ ಪಿಕ್ಚರ್ ಸಿಕ್ತು. ಅವರು ಅಷ್ಟಾಗಿ ದುಡ್ಡು ಖರ್ಚು ಮಾಡಿ ಇದು ಮಾಡ್ತಾ ಇರಲಿಲ್ಲ ಅವರು. ಪ್ರೊಡಕ್ಷನ್ದು ಮಾಡೋರು ಹೊರತು ಸ್ವತಃ ಜಾಸ್ತಿ ಖರ್ಚು ಮಾಡ್ತಾ ಇರಲಿಲ್ಲ ಅವರು. ಏನೋ ಏನೋ ಡ್ರಿಂಕ್ಸ್ ತೊಗೋತು ಅಂದರೆ ಒಂದೋ ಎರಡೋ ಪೆಗ್ ಅಷ್ಟೇ, ನಾನ್ ವೆಜ್ಜು ಅಷ್ಟೇ ಮಾಡಿದ್ರು. ಶಿ ಅಲ್ಲ, ಅಡಿಕ್ಟ್ ಅಲ್ವೇ ಇಲ್ಲ ಅವರು. ನೋ, ಅವರು ಕುಡುಕರ ಅಲ್ವೇ ಇಲ್ಲ ಅವರು. ನಾ ಹೇಳಿದೆ, ಇವತ್ತು ನಮ್ಮಿಂದ ದೂರ ಆಗಿದ್ದರು ಕೂಡ ನಮಗೆಲ್ಲ ಕಲ್ಸ್ಕೊಟ್ಟು ಹೊಟ್ಟೋಗಿದ್ದಾರೆ. ಅವ್ರು ಸರಸ್ವತಿ ಪುತ್ರರು. ನೀನೇನು ಏನು ಅನ್ಕೋತೀಯೋ ಅದನ್ನು ಪೇಪರಲ್ಲಿ ಬರೆದ್ಬಿಡ್ಬೇಕು.